ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ದರ್ಶನಕ್ಕೆ, ದೇವರ ದರ್ಶನಕ್ಕೆ ಆನ್ಲೈನ್ ಬುಕ್ಕಿಂಗ್ ಯಾವ ರೀತಿ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಅಪ್ಲೈ ಮಾಡೋದು, ಏನು ಡಾಕ್ಯುಮೆಂಟ್ ಬೇಕಾಗುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ, ಪ್ರತಿಯೊಂದು ಕೂಡ ನಾನು ಇಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಗೆ ಡೀಟೇಲಾಗಿ ಅರ್ಥ ಆಗುತ್ತೆ. ಜಸ್ಟ್ ಒಂದು 2ರಿಂದ 3 ನಿಮಿಷ ಅಷ್ಟೇ ಬೇಕಾಗುತ್ತೆ. ನಿಮ್ಮ ಫೋನಲ್ಲೇ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಇದನ್ನು ಅಪ್ಲೈನ ಮಾಡ್ಕೊಂಡು ಹೋಗ್ಬೋದಾಗುತ್ತೆ. ಬನ್ನಿ ಯಾವ ರೀತಿ ಅನ್ನೋದನ್ನ ಶುರು ಮಾಡೋಣ. ಶುರು ಮಾಡೋದಕ್ಕೂ ಮುಂಚೆ ನನ್ನ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ, thank you. ಮತ್ತು ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ಎಲ್ಲ ಹತ್ರ ಚಿಕ್ಕದಾದಂಥ ರಿಕ್ವೆಸ್ಟು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ. ನೋಡ್ತಾ ಇರ್ಬೋದು ಫೋನಲ್ಲೆಲ್ಲ ಸಿಸ್ಟಮಲ್ಲಿ ಯಾವುದಲ್ಲೂ ಗೂಗಲ್ಗೆ ಹೋಗ್ಬಿಟ್ಟು ಸಹ ಸರ್ಚ್ ಕೊಡಿ ಶಬರಿಮಲೆ ಟಿಕೆಟ್ ಬುಕ್ಕಿಂಗ್ ಅಂತ ಹಾಕಿ, ಇಲ್ಲ ಆನ್ಲೈನ್ ಟಿಕೆಟ್ ಅಂತ ಅನ್ನೋದು ಹಾಕಿ, ಈ ಥರ ಲಿಂಕ್ ಓಪನ್ ಆಗುತ್ತೆ. ನೋಡ್ತಾ ಇದ್ರೆ ಈ ಲಿಂಕ್ನ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇರಲ್ಲ, ಇದು ದೇವಸ್ಥಾನದ ವೆಬ್ಸೈಟ್ ಆಗಿರುತ್ತೆ. ಈ ಲಿಂಕ್ ನೋಡ್ತಾ ವಾಪಸ್ ಬಂದರೆ ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ವಾಪಸ್ ದೇವಸ್ಥಾನ ದರ್ಶನದ ವೆಬ್ಸೈಟ್ಗೆ ಬರುತ್ತೆ. ಇಲ್ಲಿ ಫಸ್ಟು ನೀವು Login ಆಗಬೇಕಾಗತ್ತೆ. Login ಆಗೋದಕ್ಕೂ ಮುಂಚೆ ರಿಜಿಸ್ಟ್ರ್ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟ್ರ್ ಯಾವ ರೀತಿ ಮಾಡೋದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ. ಒಂದ್ಸಲ ರಿಜಿಸ್ಟರ್ ಆಗಿಬಿಟ್ರೆ ಸಾಕು, ಯಾವಾಗೂ ಅದೇ ಇರುತ್ತೆ, ಅದೇ ನಂಬರಿಂದ ರಿಜಿಸ್ಟರ್ Login ಆಗ್ಬೋದು. ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಅಂತ ಕೊಟ್ಟು ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲ ಫಸ್ಟಾಗಿ ಯೂಸ್ ಮಾಡ್ತಾ ಇದ್ದರೆ ಫಸ್ಟ್ ಟೈಮ್ ಆದರೆ ಇಲ್ಲಿ ರಿಜಿಸ್ಟರ್ ಅಂತಿದೆ, ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇದರ ನೆಕ್ಸ್ಟ್ Registration ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಫಸ್ಟಾಗಿ ನೀವು ನೋಡಬೇಕು ಅಂದರೆ ಇಲ್ಲಿ ಹೊಸ ಗೌರ್ಮೆಂಟ್ ಗೈಡ್ಲೈನ್ ಪ್ರಕಾರ Aadhaar card, passport, voter ID card ಅಷ್ಟೇ ಅಲೋಟೆಡ್ ಆಗುತ್ತೆ. ನಿಮ್ಮ Registration ಮಾಡೋಕ್ಕೆ ಈ 3 ID card ಇರಬೇಕಾಗತ್ತೆ. ಈ 3 ID ಕಾರ್ಡಲ್ಲಿ ಯಾವ್ದೋ ಒಂದು ID card ಇಟ್ಕೊಂಡು ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೋದಾಗುತ್ತೆ. ಫಸ್ಟಾಗಿ ನಿಮಗೆ ಒಂದು ಫೋಟೋ ಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಇಲ್ಲ ವೋಟರ್ ಕಾರ್ಡ್, ಇಲ್ಲ ಪಾಸ್ಪೋರ್ಟ್. ಈ ಮೂರಲ್ಲಿ ಅನ್ನೋ ಒಂದು ಡಾಕ್ಯುಮೆಂಟ್ ಬೇಕು, ನಿಮ್ಮದೊಂದು ಫೋಟೋ ಬೇಕಾಗುತ್ತೆ. ಈ ಮೂರಲ್ಲಿ ಒಂದಿದ್ದರೆ ಸಾಕಾಗುತ್ತೆ. ಫಸ್ಟಾಗಿ ಇಲ್ಲಿ ನಿಮ್ಮ ಫೋಟೋನ ಚೂಸ್ ಮಾಡ್ಕೊಂಡು ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಿಮ್ಮ ಫೋಟೋ ಯಾವುದು ಅಂತ ನಿಮ್ಮ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದು ಫೋಟೋನ ಕ್ರಾಪ್ ಮಾಡ್ಕೊಂಡು ಅಪ್ಲೋಡ್ನ ಮಾಡ್ಕೊತಾನೆ. ಅಪ್ಲೋಡ್ ಆದಮೇಲೆ ಫೋಟೋ ಇಲ್ಲಿ ಕ್ರಾಪ್ ಆಗಿ ಬಂದಿದೆ. ಇವಾಗ ನೆಕ್ಸ್ಟ್ ಫೋಟೋ ಆದಮೇಲೆ ಇಲ್ಲಿ ನಿಮ್ಮ ಹೆಸರನ್ನ ಹಾಕ್ಕೋಬೇಕಾಗತ್ತೆ. ನಿಮ್ಮ ಹೆಸರನ್ನ ಫಸ್ಟ್ ನೇಮು ಲಾಸ್ಟ್ ನೇಮು ಹಾಕ್ಕೋಬೇಕಾಗತ್ತೆ. ಒಂದೇ ಹೆಸರು ನಿಮ್ಗೆ ಇನ್ನೊಂದು ಹೆಸರಿಲ್ಲ ಅಂತಂದಾಗ, ಅಂದರೆ ಒಂದೇ ಬಿಪಿನ್ ಅಂತ ಅಷ್ಟೇ ಇದ್ದರೆ, ಆನಂದ ಅಷ್ಟೇ ಇದೆ, ಆನಂದ ಆನಂದ ಅಂತ ಎರಡು ಸಲ ಹಾಕಿ, ಇಲ್ಲ ಎರಡು ಇದ್ದರೆ ಕುಮಾರ್ ಅಂತ ಇದೆ, ಆನಂದ ಕುಮಾರ್ ಅಂತ ಬೇರೆ ಬೇರೆ ಹಾಕಿ. ಅದಾದಮೇಲೆ ಲಾಸ್ಟ್ ನೇಮ್ ಹಾಕಿದ್ವಿ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಆದಮೇಲೆ ಇಲ್ಲಿ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಿಕೊಂಡು ಮೇಲೋ ಫೀಮೇಲೋ ಅನ್ನೋದನ್ನ ಜೆಂಡರ್ನ ಸೆಲೆಕ್ಟ್ ಆಗಿದೆ ಇಲ್ಲಿ ಆಲ್ರೆಡಿ. ಅದಾದಮೇಲೆ ಸೆಲೆಕ್ಟ್ ಆದಮೇಲೆ ಇಲ್ಲಿ ಕೆಳಗಡೆ ಅಡ್ರೆಸ್ನ ಕೇಳ್ತದೆ. ನಿಮ್ಮ ಅಡ್ರೆಸ್ನ ಹಾಕೋಬೇಕಾಗತ್ತೆ. ಯಾವ ಅಡ್ರೆಸ್ನು ಅಂತ ಇಲ್ಲಿ ಕೇಳ್ತಾ ಇದ್ದಿಲ್ಲ. ಕಂಟ್ರಿ ಆಲ್ರೆಡಿ ಇಂಡಿಯಾ ಸೆಲೆಕ್ಟ್ ಆಗಿದೆ. ಇಲ್ಲಿ ಬಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಸ್ಟೇಟು ನೀವು ಅಂತ ಅಂದ್ಬಿಟ್ಟು. ಅದಾದಮೇಲೆ ನಿಮ್ಮ ಡಿಸ್ಟಿಕ್ ಯಾವ ಡಿಸ್ಟಿಕ್ಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಊರು ಹೆಸರು ಹಾಕ್ಕೊಳ್ಳಿ, ಊರು ಮತ್ತು ಏರಿಯಾ, ಒಂದನ್ನು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಈಗ ನಿಮ್ಮ ಊರ ಹೆಸರು ಹಾಕ್ಕೊಂಡಿದ್ದೀರಾ, ಹಾಕೊಂಡಾದ್ಮೇಲೆ ಪಿನ್ ಕೋಡ್ನ ಹಾಕೋಬೇಕಾಗತ್ತೆ. ಜಿಪ್ ಪಿನ್ ಕೋಡು, ಪಿನ್ ಕೋಡ್ ಹಾಕಾದ್ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. Select your photo ID card proof ಅಂತ. ಇಲ್ಲಿ Aadhaar card, voter card, passport ಈ ಮೂರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಬೇಕಾದರೆ ವೋಟರ್ ID card ಇದೆ, ವೋಟರ್ ID card, ಇಲ್ಲ ಪಾಸ್ಪೋರ್ಟ್ ಇದೆ, ಪಾಸ್ಪೋರ್ಟ್ನ ಅಲೋ ಸೆಲೆಕ್ಟ್ನ ಮಾಡ್ಕೋಬೋದು. ನಿಮ್ಮ ಹತ್ರ ಯಾವ ID proof ಇದೆ ಅದು ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ಫೋಟೋ ID proof ನಂಬರ್ನ ಹಾಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದು ಫೋಟೋ ID ನಂಬರ್ನ ಹಾಕೋಬೇಕು. ಒಳ್ಳೆ ಯಾವ ಪ್ರೂಫ್ ತೊಗೊಂಡಿದ್ರೆ ಅದು ID ನಂಬರ್ನ ಎಂಟರ್ನ ಮಾಡ್ಕೊಂಡು ಇಲ್ಲಿ ಪಾಸ್ವರ್ಡ್ನ ರೀಸೆಟ್ ಮಾಡ್ಕೋಬೇಕು. ಇಲ್ಲಿ ಇಮೇಲ್ ID ಕೇಳ್ತಾ ಇದೆ. ನಿಮ್ಮ ಇಮೇಲ್ ID important ಏನಿಲ್ಲ, ಅಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ, ರೆಡ್ ಕಲರ್ ಸ್ಟಾರ್ ಮಾರ್ಕ್ ಇಲ್ಲ. ಇನ್ನೆಲ್ಲದಲ್ಲೂ ನೋಡ್ತಾ ಇರ್ಬೋದು ಸ್ಟಾರ್ ಮಾರ್ಕ್ ಇದೆ. ಇಲ್ಲ ಅವಶ್ಯಕತೆ ಇಲ್ಲ, ಇದ್ದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಕಾಗಿಲ್ಲ. ಅದಾದಮೇಲೆ ಪಾಸ್ವರ್ಡ್ನ ಹಾಕೋಬೇಕಾಗತ್ತೆ. ಪಾಸ್ವರ್ಡ್ನ ಹಾಕೊಳೋದು ಎಲ್ಲ ಯಾವ ರೀತಿ ಅಂತಂದರೆ capital letter, small letters, numbers ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇಷ್ಟು ಎಲ್ಲ ಮಿಕ್ಸ್ ಆಗಿ ಒಂದು ಪಾಸ್ವರ್ಡ್ನ ಮಾಡ್ಕೋಬೇಕು. ಎಕ್ಸಾಂಪಲ್ ಬೇಕಾದರೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಎಕ್ಸಾಂಪಲಲ್ಲಿ ಹಾಕೊಂಡು ಕನ್ಫರ್ಮ್ ಪಾಸ್ವರ್ಡ್ನ ಹಾಕೊಂಡು ಇಲ್ಲಿ ಕೆಳಗಡೆ "I agree to term and condition" ಅಂತಿದೆ. ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೊಂದು OTP ಹೋಗುತ್ತೆ. ಏನು ಮೊಬೈಲ್ ನಂಬರ್ ಅಲ್ಲಿ ರಿಜಿಸ್ಟರ್ ಮಾಡಿದೆಯಲ್ಲ ಆ ನಂಬರ್ಗೆ OTP ಹೋಗುತ್ತೆ. ಆ OTPನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. OTPನ ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ಇವಾಗ ನಂಬರು ವೆರಿಫೈ ಆಗಿದೆ, ಸಾರಿ, Registration ಸಕ್ಸಸ್ಫುಲ್ ಆಗಿದೆ. ಮೊಬೈಲ್ ನಂಬರ್ ಕೂಡ ವೆರಿಫೈ ಆಗಿದೆ. ಕ್ಲಿಕ್ here ಅಂತ ಆಗಿದೆ. ಕ್ಲಿಕ್ here ಮೇಲೆ ಕ್ಲಿಕ್ನ ಮಾಡಿದ್ರೆ ವೆರಿಫೈ ಆಗಿದೆ. ಇವಾಗ ಮೊಬೈಲ್ ನಂಬರು, ಪಾಸ್ವರ್ಡ್, ಏನು ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ್ರಲ್ಲ ಅದನ್ನು ಇಲ್ಲಿ ಹಾಕೋಬೇಕಾಗತ್ತೆ. ಪಾಸ್ವರ್ಡ್ನ ಒಂದು ಕಡೆ ಬರೆದಿಟ್ಕೊಬಿಡಿ, ಯಾವಾಗ ಅದು ಬೇಕಾಗತ್ತೆ. ಇಲ್ಲಿ ನಂಬರ್ನ ಹಾಕ್ಕೊಂಡಿದ್ದೀರಿ, ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿದ್ದೀರಲ್ಲ ಆ ಪಾಸ್ವರ್ಡ್ನ ಇಲ್ಲಿ ಹಾಕ್ಕೊಳ್ಳಿ. ಪಾಸ್ವರ್ಡ್ನ ಹಾಕ್ಕೊಂಡು ಇಲ್ಲಿ Login ಅಂತ ಇದೆಯಲ್ಲ, Login ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. Login ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ Login ಆಗುತ್ತೆ. ನಿಮ್ಮ ಹೆಸರಲ್ಲಿ Login ಆಗಿದೆ ಅಂತ ನೋಡ್ಬೋದು. ನಿಮ್ಮ ಹೆಸರು ಕೂಡ welcome ಅಂತ ಹೇಳ್ಬಿಟ್ಟು ನಿಮ್ಮ ಹೆಸರಲ್ಲಿ ತೋರಿಸ್ತಾ ಇರುತ್ತೆ. ಡ್ಯಾಶ್ ಬೋರ್ಡ್ ಓಪನ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ವೆರೈಟಿ ಇದೆ. ಬಸ್ ಟಿಕೆಟು, ಪಿಲಿಗ್ರಾಮ್ ಗೈಡು ಮತ್ತು ಗೋಲ್ಡ್ ಪ್ರತಿಯೊಂದು. ಇಲ್ಲಿ ಕ್ಯೂ ಅಂತ ಇದೆಯಲ್ಲ, ಕ್ಯೂ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. Virtual-Q ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ಸೆಲೆಕ್ಟ್ ಡೇಟಾ ಅಂತ ಓಪನ್ ಆಗಿದೆ. ಡೇಟ್ ಓಪನ್ ಆಗಿದೆ. ಡೇಟ್ ಮೇಲೆ ಸೆಲೆಕ್ಟ್ನ ಮಾಡಿದೆ ಅಲ್ಲಿ ಯಾವ ಡೇಟಿಗೆ ಬೇಕು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ರೆಡ್ ಮಾರ್ಕಲ್ಲಿ ಇರೋದೆಲ್ಲ ನಿಮಗೆ not available ಅಂದರೆ ಆಲ್ರೆಡಿ ಬುಕ್ ಆಗೋಗಿದೆ, ಖಾಲಿ ಇಲ್ಲ ಅಂತ. ಗ್ರೀನ್ ಇರೋದೆಲ್ಲ ಅವೈಲೇಬಲ್ ಇದೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಯಾವ ಡೇಟು ಅಂದ್ಬಿಟ್ಟು ನಾನು ಜನವರಿ ಡೇಟಲ್ಲಿ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಜನವರಿ ಡೇಟಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಜನವರಿ ಮಂತಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಂದೆ ಇಲ್ಲಿ ಕೆಳಗಡೆ ನಿಮ್ಮ ಸೆಲೆಕ್ಟ್ your route ಅಂತ ಕೇಳ್ತಾರೆ. ರೂಟ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಯಾವುದು ಅಂತ ಆಪ್ಷನ್ಸ್ ಬರುತ್ತೆ, ಅಲ್ಲಿ ಆಪ್ಷನಲ್ಲಿ ಯಾವುದು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮಗೆ ಆಪ್ಷನ್ ಓಪನ್ ಆಗುತ್ತೆ, ಯಾವ ಟೈಮ್ಗೆ ಸೆಲೆಕ್ಟ್ ಸ್ಲಾಟ್ ಅಂತ ಅಂದ್ಬಿಟ್ಟು ಸ್ಲಾಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು ಯಾವ ಟೈಮಿಗೆ ರೀಚ್ ಆಗ್ತೀರಾ ಅಂತ ಅನ್ನೋದು.
ಸ್ಲಾಟ್ನ ಸೆಲೆಕ್ಟ್ ಆದಮೇಲೆ ಕೆಳಗಡೆ ಬಂದರೆ ಸೆಲ್ಫ್ ಇಲ್ಲ ಅದರ್ಸ್ ಅಂತ ಕೇಳ್ತಾ ಇದೆ. ಸೆಲ್ಫ್ ಅಂದರೆ ಸೆಲ್ಫ್ನ ಕ್ಲಿಕ್ ಮಾಡಿ, ಇಲ್ಲ ಅದರ್ಸ್ ಅಂತಂದರೆ ನಿಮ್ಮ ಐಡಿಯಲ್ಲಿ 5 ಜನ, ಮಿನಿಮಮ್ 5 ಜನ ನೀವು ಆ್ಯಡ್ನ ಮಾಡಿಕೊಂಡು ಪಿಲಿಗ್ರಿಮ್ನ ಕೊಡ್ಬೋದು. ನಿಮ್ಮದು ಸೇರಿಸ್ಕೊಂಡು ಕೂಡ ನೀವು ಕೊಡ್ಬೋದಾಗಿರುತ್ತೆ. ನಾನು ಸೆಲ್ಫ್ ಅಂತ ಕೊಟ್ಟಿದ್ದೀನಿ, ನನಗೆ ಮಾತ್ರ ಬೇಕು ಅಂತ ಅಂದ್ಬಿಟ್ಟು ಒಂದೊಂದು ಮಾತ್ರ ಹಾಕಿದ್ದೀನಿ. ನನಗೆ ಅಂದರೆ ಒಬ್ಬರಿಗೆ ಮಾತ್ರ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು. ಕೆಳಗಡೆ ಬಂದರೆ ಇವಾಗ ಅವ್ರ ಹೆಸರು ತೋರಿಸ್ತಾ ಇದೆ. ಇಲ್ಲಿ ಪಿಲಿಗ್ರಿಮ್ ಡೀಟೇಲ್ಸ್ ಒಬ್ಬರು ತೋರಿಸ್ತಾ ಇದೆ, ಯಾವ್ದು ಹೆಸರು ರಿಜಿಸ್ಟರ್ ಮಾಡಿದ್ದೀನೋ ಅವ್ರ ಹೆಸರು ತೋರಿಸ್ತಾ ಇದೆ. ಅದಾದಮೇಲೆ ಕೆಳಗಡೆ ಪ್ರಸಾದಂ ಡೀಟೇಲ್ಸಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಅಮೌಂಟಲ್ಲಿ ತೋರಿಸುತ್ತೆ. ಇಲ್ಲ ಅಂತಂದರೆ ಬೇಡ, ಅದು ಅವಶ್ಯಕತೆ ಇಲ್ಲ. ಕೆಳಗಡೆ ಬಂದರೆ ಇಲ್ಲ ಎಸ್ ಆರ್ ನೋ ಆಪ್ಷನ್ ಐತೆ, ನೋ ಅಂತ ಆಪ್ಷನಾಗಿ ಮಾಡ್ಕೊಳ್ಳಿ. ಇಲ್ಲ ಫಂಡು ಇಲ್ಲ 5 ರೂಪಾಯಿ ಕಟ್ಟಬೇಕಾಗತ್ತೆ. ನೋ ಎಸ್ ಅಂತ ಇದ್ದರೆ, ನೋ ಅಂತ ಇದ್ದರೆ ಆ ಅಮೌಂಟು ಇರೋದಿಲ್ಲ, ಝೀರೋ ಅಮೌಂಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಡ್ ವಿಶ್ ಲಿಸ್ಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ಸೆಲೆಕ್ಟ್ ಆದಮೇಲೆ ನಿಮ್ಮ ಆ್ಯಡೆಲ್ಲ ಮಾಡಾದ್ಮೇಲೆ ವಿಶ್ ಲಿಸ್ಟ್ ಅಂತಿದೆ, ಸಾರಿ ಆ್ಯಡ್ ವಿಶ್ ಲಿಸ್ಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಮೈ ವಿಶ್ ಲಿಸ್ಟ್ ಅಂತ ಈ ಕಡೆ ಆಪ್ಷನ್ ಓಪನ್ ಆಗಿದೆ. ನೀವು ಬೇಕಾದರೆ ಇಲ್ಲಿ ಆ್ಯಡ್ ಪಿಲಿಗ್ರಿಮ್ ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಇನ್ನೊಂದು ಇಬ್ಬರು ಮೂವರು ಜನದ ಬೇಕಾದ್ರೆ ಆ್ಯಡ್ನ ಮಾಡ್ಕೋಬೋದು. ಸೇಮ್ ಟಿಕೆಟ್ ಅಂದರೆ ಸೇಮ್ ಐಡಿಯಲ್ಲಿ ಒಂದು ಐಡಿಯಲ್ಲಿ 5 ಜನ ಅಂತ ಹೇಳಿದ್ನಲ್ಲ, ಬೇಕಾದರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೇಮ್ ಇದೇ ಥರ ಆ್ಯಡ್ ಓಪನ್ ಆಗುತ್ತೆ. ಅವ್ರ ಹೆಸರು, ಆ ಫೋಟೋ, ಸಿಗ್ನೇಚರ್, ಅಡ್ರೆಸ್ಸು ಪ್ರತಿಯೊಂದು ಕೂಡ ID ಕೂಡ ಕೊಡಬೇಕಾಗತ್ತೆ. ID details ಎಲ್ಲ ಹಾಕಬೇಕಾಗತ್ತೆ. ಮಾಡ್ಕೊಂಡು ವಿಶ್ ಲಿಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅವ್ರ ಹೆಸರು ಕೂಡ ಅಲ್ಲಿ ತೋರಿಸುತ್ತೆ. ಇವಾಗ ವಾಪಸ್ ನಾನು ಇಲ್ಲಿ ವಾಪಸ್ ಬಂದಿದ್ದೀನಿ. ಇಲ್ಲಿ ಪ್ರೊಸೀಡ್ ಅಂತ ಕೊಡ್ತಾ ಇದ್ದೀನಿ. ಒಬ್ಬರದ್ದೇ ತೊಗೊತಾ ಇದೆ, ಪ್ರೊಸೀಡ್ ಅಂತ ಕೊಟ್ಟಿದ್ದೀನಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ ಅವರ ಆ ಟಿಕೆಟು ಸೆಲೆಕ್ಟ್ ಆಗಿದೆ, ಯಾವ ಡೇಟ್ಗೆ ಯಾವ ಟೈಮ್ಗೆ ಎಷ್ಟು ಅಮೌಂಟು ಕೂಡ ಬಂದಿದೆ. ಝೀರೋ ಅಮೌಂಟು ಏನೂ ಇಲ್ಲ. ಪ್ರೊಸೀಡ್ ಅಂತ ಇದಿಲ್ಲ, ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ ನಿಮ್ಮ ಡೀಟೇಲ್ ಆಗಿದೆ. ಇವಾಗ ಇಲ್ಲಿ ಎಕ್ಸಲೆಂಟು ಗುಡ್ ಅಂತ ಕೇಳ್ತಾ ಇದೆ. ನೀವು ಬೇಕಂದರೆ ಎಕ್ಸಲೆಂಟ್ ಕೊಡ್ಬೋದು, ಇಲ್ಲ ಗುಡ್ ಅಂತ ಗುಡ್ಡು ಅಂತ ಕೊಟ್ಟು ಓಕೆ ಕೊಟ್ಟರೆ ನಿಮಗೆ ನಿಮ್ಮ ದರ್ಶನದ ticket booking, online booking ticket ಈ ಥರ ಓಪನ್ ಆಗುತ್ತೆ. ನೋಡ್ಬೋದು, ಸಕ್ಸಸ್ಫುಲ್ ಆಗಿದೆ. ಡೌನ್ಲೋಡ್ ಅಂತಿದ್ದಿಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಏನು ಆನ್ಲೈನ್ ಬುಕ್ಕಿಂಗ್ ಟಿಕೆಟ್ ಇರುತ್ತಲ್ಲ, ಈ ಥರ ದರ್ಶನದ ಟಿಕೆಟ್ ಈ ಥರ ಬರುತ್ತೆ. ನೋಡೋದಲ್ಲ, ಯಾವ ರೀತಿ ನಿಮ್ಮ ಟಿಕೆಟ್ನ ಬುಕ್ ಮಾಡೋದು ಹೇಗೆ, ನಿಮ್ಮ ಮೊಬೈಲೆಲ್ಲ ನೀವೇ ಕೂತ್ಕೊಂಡು 2 ನಿಮಿಷ ಸಾಕು ಇದಕ್ಕೆ ಬೇಕಾಗೋದು. ಒಂದು ಫೋಟೋ ಬೇಕಾಗತ್ತೆ, ಒಂದು ನಿಮ್ಮ ಡಾಕ್ಯುಮೆಂಟ್ ಏನಾದರೂ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು. 5 ನಿಮಿಷದಲ್ಲಿ ನೀವೇ ಕೂತ್ಕೊಂಡು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಮಾಡ್ಕೋಬೋದಾಗುತ್ತೆ. 1 ರೂಪಾಯಿ ಫೀಸ್ ಇರೋದಿಲ್ಲ, ಫ್ರೀಯಾಗಿ ಮಾಡ್ಕೋಬೋದು. ನೋಡೋದಲ್ಲ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಹೋಗುವಂಥದ್ದು ಇರ್ತಾರೆ, ಅವರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಏಕೆಂದರೆ ಅವ್ರಿಗೆ ಆನ್ಲೈನ್ ಬುಕ್ಕಿಂಗ್ ಟಿಕೆಟ್ ಯಾವ ರೀತಿ ಮಾಡ್ಕೊಳೋದು ಹೇಗೆ ಅನ್ನೋದು ಗೊತ್ತಿರೋದಿಲ್ಲ. ಈಸಿಯಾಗಿ ಅವರೇ ಈ ವಿಡಿಯೋ ನೋಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ಅವ್ರನ್ನ ಮಾಡ್ಕೋಬೋದಾಗಿರುತ್ತೆ. ನೋಡೋದಲ್ಲ, ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.